ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾನು ಡಾಕ್ಟರ್ SR Anand ಅಂತ, Bengaluru ಕೃಷಿ ವಿಶ್ವವಿದ್ಯಾನಿಲಯದ ಕಳೆ ನಿರ್ವಹಣೆ ಯೋಜನೆಯಲ್ಲಿ ಸಹ ಪ್ರಾಧ್ಯಾಪಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ಈ ಒಂದು ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ ಪಾರ್ಥೇನಿಯಂ ಅಂತ ಏನು ಕಳೆ ಇದೆ, ಇದನ್ನ ಸಮಗ್ರವಾಗಿ ಹತೋಟಿ ಮಾಡೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ಲಿಕ್ಕೆ ಇಲ್ಲಿ ನಿಂತಿದ್ದೇನೆ. ನಿಮ್ಗೆಲ್ಲ ಈಗಾಗಲೇ ಈ ಪಾರ್ಥೇನಿಯಂ ಯಾವ ತರ ಕಳೆ ಇದು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಇದು ನಮ್ಮ ಒಂದು ದೇಶದ ಒಂದು ಅಪಾಯಕಾರಿ ಕಳೆ ಅಂತಾನೆ ಹೇಳ್ಬೋದು, ವಿನಾಶಕಾರಿ ಕಳೆ ಅಂತಾನೆ ಹೇಳ್ಬೋದು. ಇದು ನಮ್ಮ ದೇಶಕ್ಕೆ ಸುಮಾರು 60-65 ವರ್ಷ ಹಿಂದೆನೆ ನಮ್ಮ ದೇಶಕ್ಕೆ ಇದು ಅಮೆರಿಕ ದೇಶದಿಂದ ಬಂದಿದೆ. ಇದು ಸಾಕಷ್ಟು ನಮ್ಮ ಹೊಲ ಗದ್ದೆಗಳಲ್ಲಿ, ತೋಟಗಳಲ್ಲಿ, ಮತ್ತೆ ರಸ್ತೆಯ ಬದಿಗಳಲ್ಲಿ, ಮತ್ತೆ ರೈಲ್ವೆ ಟ್ರ್ಯಾಕ್ಗಳಲ್ಲಿ ಇದು ಬಹಳಷ್ಟು ಕಂಡು ಬರ್ತಾ ಇದೆ. ಇದರ ಬೀಜ ಹಗುರವಾಗಿರೋದ್ರಿಂದ ಬಹಳಷ್ಟು ವೇಗವಾಗಿ ಹರಡುವಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ. ಇದನ್ನ ಪಾರ್ಥೇನಿಯಂ ಕಳೆ ಅಂತ ಕರೀತಾರೆ, ಅಥವಾ ಬಿಳಿ ಟೋಪಿ ಕಳೆ ಅಂತಾನೂ ಕರೀತಾರೆ. ಅಂದ್ರೆ ಇದು ಹೂವ ಬಿಳಿ ಇರೋದ್ರಿಂದ ಇದನ್ನ ಬಿಳಿ ಟೋಪಿ ಕಳೆ ಅಂತ ಕರೀತಾರೆ. ಮತ್ತೆ ನಕ್ಷತ್ರ ಕಳೆ ಅಂತಾನೂ ಕರೀತಾರೆ. ಮತ್ತೆ ಇದನ್ನ ಮತ್ತೆ ಕ್ಯಾರೆಟ್ ಕಳೆ ಅಂತಾನೂ ಕರೀತಾರೆ. ಇದು ಸುಮಾರು 4-5 ಹೆಸರಲ್ಲಿ ಈ ಕಳೆಯನ್ನ ನಾವು ಕರೀತಾ ಇದ್ದೇವೆ. ಇದು ಪಾರ್ಥೇನಿಯಂ ಅಂತಾನೆ ಬಹಳಷ್ಟು ಪಾಪ್ಯುಲರ್ ಆಗಿ ಇರ್ತಕ್ಕಂಥದ್ದು. ಇದನ್ನ ನಾವು ಸಮಗ್ರವಾಗಿ ಹತೋಟಿ ಮಾಡೋದು ಬಹಳ ಇಂಪಾರ್ಟೆಂಟು. ಯಾಕೆ ಅಂತಂದ್ರೆ ಇತ್ತೀಚೆಗೆ ಬರೀ ಕೆಮಿಕಲ್ ನ ಬಳಸೋದ್ರಿಂದ, ಔಷಧಿಗಳನ್ನ ಬಳಸೋದ್ರಿಂದ ನಾವು ಇದನ್ನ ಹತೋಟಿ ಮಾಡಬಹುದಾದ್ರೂ ಕೂಡ ನಮ್ಮ ವಾತಾವರಣಕ್ಕೆ ಆಗುವಂತ ಒಂದು ಕೆಟ್ಟವಾದ ಪರಿಣಾಮವನ್ನ ನಾವು ತಡೆಯೋಕ್ಕೋಸ್ಕರ, ನಮ್ಮ ವಾತಾವರಣದ ಪೊಲ್ಯೂಷನ್ ಅನ್ನ ತಡೆಯೋಕ್ಕೋಸ್ಕರ ನಾವು ಸಮಗ್ರವಾಗಿ ಹತೋಟಿ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಏನಪ್ಪಾ ಅಂತಂದ್ರೆ ಇದು ನಮ್ಮ ಹೊಲದಲ್ಲಿ ಬರೋದ್ಕಿಂತ ಮುಂಚೆನೆ ನಾವು ಪ್ರಿಕಾಷನರಿ ಮೆಜರ್ ತಗೊಳ್ಳೋದು ಬಹಳ ಉತ್ತಮ ಆಗುತ್ತೆ. ಅಂದ್ರೆ ನಾವು ಸಮಗ್ರವಾಗಿ ಹತೋಟ ಮಾಡೋದು ಅಂತ ಅಂದ್ರೆ ನಾವು ಅದರಲ್ಲಿ 3-4 ಟೈಪ್ ಬರುತ್ತೆ. ಅಂದ್ರೆ ಯಾಂತ್ರೀಕೃತವಾಗಿ ನಾವು ಹತೋಟಿ ಮಾಡೋ ಅಂಥದ್ದು. ಯಾಂತ್ರೀಕೃತ ಅಂದ್ರೆ ಕೈಯಿಂದ ಕೀಳೋ ಅಂಥದ್ದು. ಕೈಯಿಂದ ಕೀಳೋದು ಬಹಳಷ್ಟು ಉತ್ತಮ. ಅಂದ್ರೆ ಕೈಯಲ್ಲಿ ಕೀಳ್ಬೇಕಾದ್ರೆ ಇದನ್ನ ನಾವು ಕೈಗೆ ಗ್ಲೌಸ್ ಹಾಕೊಂಡು, ಯಾಕೆಂದ್ರೆ ಇದನ್ನ ಇದರೊಂದು ಏನು ಅಂದ್ರೆ ಇದರ ಚರ್ಮಕ್ಕೆ ತಗುಲಿದ್ರೆ, ಇದರ ಒಂದು ಪರಾಗ ಅಂತ ಏನ್ ಹೇಳ್ತೀವಿ ಈ ಪೋಲನ್ನು, ಇದು ನಮ್ಮ ಚರ್ಮಕ್ಕೆ ತಗುಲಿದ್ರೆ ನಮಗೆ ಸ್ಕಿನ್ ಅಲರ್ಜಿ, ಚರ್ಮದ ಅಲರ್ಜಿ ಆಗುವಂತ ಒಂದು ಅವಕಾಶ ಇರೋದ್ರಿಂದ, ಸಾಧ್ಯತೆ ಇರೋದ್ರಿಂದ ಇದನ್ನ ನಾವು ಕೈಗೆ ಗ್ಲೌಸ್ ಹಾಕೊಂಡು ಹೂವ ಬರೋದ್ಕಿಂತ ಮುಂಚೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಹೂವ ಬಂದ್ಬಿಟ್ಟಿದೆ ಆಲ್ರೆಡಿ, ಇದು ಹೂವ ಬಂದ್ಬಿಟ್ಟಿದೆ. ಹೂವ ಬರೋದ್ಕಿಂತ ಮುಂಚೆನೆ ನಾವು ಇದನ್ನ ಕೈಯಿಂದ ಕಿತ್ತಾಕೋದು ಬಹಳ ಉತ್ತಮ. ಕೈಯಿಂದ ಹೂವ ಬರೋದ್ಕಿಂತ ಮುಂಚೆನೆ ನಾವು ಕೈಯಿಂದ ಕಿತ್ತಾಕ್ಬಿಟ್ರೆ ಇದನ್ನ ನಮ್ಮ ಜಮೀನ್ಗಳಲ್ಲಿ ನಾವು ಚೆನ್ನಾಗಿ ಅದನ್ನ ನಾವು ಹತೋಟಿ ಮಾಡ್ಬೋದು. ಯಾಕೆ ಕೈಯಿಂದ ಕೀಳೋದು ಯಾಕೆ ನಾವು ಹೇಳ್ತಾ ಇದೀವಿ, ಬಹಳ ಉತ್ತಮ ಅಂತ ಹೇಳ್ತೀವಿ. ಆದ್ರೆ ಇದು ಕೈಯಿಂದ ಕೀಳಕ್ಕೆ ಲೇಬರ್ ಸ್ಕೇರ್ಸಿಟಿ ಇರುತ್ತೆ. ಲೇಬರ್ ಸ್ಕೇರ್ಸಿಟಿ ಅಂದ್ರೆ ನಾವು ಇದು ಯಾರು ಆಳುಗಳು ಸಿಗ್ತಾ ಇಲ್ಲ. ಆದ್ರಿಂದ ನಾವು ಇದನ್ನ ಬೇಸಾಯ ಕ್ರಮದಲ್ಲೂ ಕೂಡ ಆಳುಗಳು ಸಿಗ್ತಾ ಇಲ್ಲ ಅಂತ ಒಂದು ಇದ್ರಾಗ ಬೇರೆ ಬೇರೆ ಪದ್ಧತಿಯನ್ನ ಅನುಸರಿಸಿ ನಾವು ಇದನ್ನ ಹತೋಟಿ ಮಾಡ್ಬೇಕಾಗುತ್ತೆ. ಮತ್ತೆ ಬೇಸಾಯ ಪದ್ಧತಿಗಳಲ್ಲಿ ಏನಪ್ಪಾ ಅಂತಂದ್ರೆ, ಬೇಸಾಯ ಪದ್ಧತಿಗಳಲ್ಲಿ ಇದನ್ನ ನಾವು ಉಳುಮೆ ಮಾಡೋದು, ಚೆನ್ನಾಗಿ ಉಳುಮೆ ಮಾಡೋದ್ರಿಂದ ಇದನ್ನ ಹತೋಟಿ ಮಾಡ್ಬೋದು. ಅಂದ್ರೆ ನಮ್ಮ ಬೇಸಾಯ ಕ್ರಮದಲ್ಲಿ ನಾವು ಏನು ಫಾಡರ್ ಸೋರ್ಗಮ್ ಅಂತ ಹೇಳ್ತೀವಿ. ಅಂದ್ರೆ ಮೇವಿನ ಜೋಳನ ಬೆಳೆಯೋದೇ ಆಗ್ಲಿ, ಅಥವಾ ಏನು ಬರ್ಸೀಮ್ ಅಂತ ಹೇಳ್ತೀವಿ, ಬರ್ಸೀಮನ್ನ ಬೆಳೆಯೋದಾಗ್ಲಿ, ಅಥವಾ ಗ್ರೀನ್ ಮೆನ್ಯೂರು ಚಂಬೆ ಅಂತ ಹೇಳ್ತೀವಿ, ಅದನ್ನ ಬೆಳೆಯೋದ್ರಿಂದ ನಮ್ಮ ಭೂಮಿನಲ್ಲಿ ಈ ಒಂದು ಬೆಳೆಯನ್ನ, ಈ ಒಂದು ಪಾರ್ಥೇನಿಯಂ ಕಳೆಯನ್ನ ಬರೋದನ್ನ ಅದು ಸಾಧ್ಯತೆನ ಕಡಿಮೆ ಮಾಡುತ್ತೆ, ಅದನ್ನ ನಿಯಂತ್ರಣದಲ್ಲಿ ಇಡುತ್ತೆ. ಆದ್ರಿಂದ ಈ ತರ ಬೇಸಾಯ ಕ್ರಮದಲ್ಲೂ ಕೂಡ ನಾವು ಈ ಒಂದು ಕಳೆಯನ್ನ ನಾವು ಹತೋಟಿಯಲ್ಲಿ ಇಡ್ಬೋದು ಅಂತ ಹೇಳ್ಬೋದು. ಅದೇ ರೀತಿ ಮತ್ತೆ ಜೈವಿಕವಾಗಿ ಏನಪ್ಪಾ ಅಂತ ಅಂದ್ರೆ ಇದನ್ನ ಈ ಬೇರೆ ಕಳೆಯಿಂದ ಈ ಕಳೆಯನ್ನ ನಾವು ಹತೋಟಿಯಲ್ಲಿ ಇಡೋಕೋಸ್ಕರ ಈ ಕಳೆ ಎಲ್ಲಿ ಜಾಸ್ತಿ ಇದೆ ಅಲ್ಲಿ ಇನ್ನೊಂದು ಕಳೆ ಇದೆ, ಕ್ಯಾಶಿಯಾ ಟೋರಾ ಅಂತ ಒಂದು ಕಳೆ ಬರುತ್ತೆ. ಆ ಒಂದು ಕಳೆಯ ಬೀಜವನ್ನ ನಾವು ಮಳೆ ಸ್ಟಾರ್ಟ್ ಆಗಿದ್ಕಿಂತ ಮುಂಚೆನೆ ಅಥವಾ ಮಳೆ ಸ್ಟಾರ್ಟ್ ಆದಾಗ ಅದನ್ನ ನಾವು ನಮ್ಮ ಭೂಮಿಗೆ ಚೆಲ್ಲೋದ್ರಿಂದ ನಾವು ಈ ಕಳೆಯನ್ನ ನಿಧಾನವಾಗಿ ಈ ಕಳೆಯನ್ನ ಸಪ್ರೆಸ್ ಮಾಡಿ ಅದು ಬರ್ದೇ ಇರೋ ತರ ನೋಡ್ಕೊಳ್ಳುತ್ತೆ ಕ್ಯಾಶಿಯಾ ಟೋರಾ ಅಂತ. ಅಥವಾ ನಮ್ಮ ಏನು ಚೆಂಡು ಹೂವು ಅಂತ ಹೇಳ್ತೀವಿ ನಾವು, ಆ ಚೆಂಡು ಹೂವಿನ ಬೀಜಗಳನ್ನ ನಾವು ಹಾಕೋದ್ರಿಂದ ನಮ್ಮ ಜಮೀನಿನಲ್ಲಿ ಈ ಒಂದು ಕಳೆಯನ್ನ ಸಪ್ರೆಸ್ ಮಾಡಿ ಅದು ನಾಶ ಮಾಡುತ್ತೆ. ಅಂದ್ರೆ ನಿಧಾನವಾಗಿ ಈ ಒಂದು ಪಾರ್ಥೇನಿಯಂನ ಬರಲಾರ್ದಂಗೆ ತಡೆಯುತ್ತೆ. ಮತ್ತೆ ಇನ್ನೊಂದು ವಿಧಾನ ಏನಪ್ಪಾ ಅಂತ ಅಂದ್ರೆ ಜೈವಿಕ ನಿಯಂತ್ರಣದಲ್ಲಿ ಏನು ಇದಕ್ಕೆ ಒಂದು ಹುಳು ಬರುತ್ತೆ, ಟ್ರೈಕೋಗ್ರಾಮ ಬೈಕಲರೇಟ ಅಂತ ಒಂದು ಹುಳ ಬರುತ್ತೆ. ಆ ಹುಳವನ್ನ ಈ ಒಂದು ಕಳೆಯನ್ನ ತಿನ್ನಕ್ಕೆ ಬಿಡೋ ಅಂತ ಒಂದು ಪದ್ಧತಿನೂ ಕೂಡ ಇದೆ. ಆ ಹುಳು ಈ ಒಂದು ಗಿಡವನ್ನ ತಿಂದು ಈ ಗಿಡವನ್ನ ನಾಶ ಮಾಡೋ ಶಕ್ತಿ ಆ ಒಂದು ಟ್ರೈಕೋಗ್ರಾಮ ಬೈಕಲರೇಟ ಅಂತ ಇದೆ, ಅದನ್ನ ಮಾಡ್ಬೋದು. ಅದೇ ರೀತಿ ಇದನ್ನೆಲ್ಲಾ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋಕ್ಕಿಂತ ಮುಂಚೆ ಮೊದಲನೇದಾಗಿ ನಾವು ಇದನ್ನ ಯಾವ ರೀತಿ ಈ ಕಳೆಯನ್ನ ನಾವು ಒಂದು ಉಪಯೋಗ ಮಾಡ್ಕೋಬೇಕು ಅಂದ್ರೆ, ಹೂ ಬಿಡೋದ್ಕಿಂತ ಮುಂಚೆನೆ ನಾವು ಕಿತ್ತಾಕಿ ಅದನ್ನ ಗೊಬ್ಬರವಾಗಿ ಬಳಸೋದ್ರಿಂದ, ಅಂದ್ರೆ ನಾವು ಕಾಂಪೋಸ್ಟ್ ಆಗಿ ಬಳಸ್ಕೋಬಹುದು, ಇದನ್ನ ಕಾಂಪೋಸ್ಟ್ ಆಗಿ ಬಳಸ್ಕೋಬಹುದು. ಅಥವಾ ಇಲ್ಲೇನೆ ಜಮೀನಲ್ಲಿ ಇದನ್ನ ನಾವು ಉಳುಮೆ ಅಂದ್ರೆ ಭೂಮಿಯಲ್ಲಿ ಸೇರಿಸೋದ್ರಿಂದ ನಮ್ಮ ಭೂಮಿಯ ಫಲವತ್ತತೆ ಹೆಚ್ಚಿಗೆ ಆಗುತ್ತೆ. ಅಂದ್ರೆ ಹೂವು ಬರೋದ್ಕಿಂತ ಮುಂಚೆನೆ ನಾವು ಇದನ್ನ ಕ್ರಮವನ್ನ ತೆಗೆದುಕೊಳ್ಬೇಕಾಗುತ್ತೆ. ಅದೇ ರೀತಿ ಮತ್ತೆ ಈ ಕಾಂಪೋಸ್ಟ್ ನ ತಯಾರಿಸೋದನ್ನ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಕಾಂಪೋಸ್ಟ್ ತಯಾರು ಮಾಡೋದು ಹೇಗೆ ಅಂತ ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡೋಣ. ಈಗ ಜೈವಿಕ ನಿಯಂತ್ರಣ ಆಯ್ತು. ಮತ್ತೆ ಈ ಒಂದು ಕಳೆಯನ್ನ ನಾವು ಕಾಂಪೋಸ್ಟ್ ತಯಾರಿಕೆಯಲ್ಲಿ ಬಳಸ್ಕೋಬಹುದು. ಜೊತೆಗೆ ಭೂಮಿಯಲ್ಲೇ ಅದನ್ನ ಭೂಮಿಗೆ ಸೇರಿಸೋದ್ರಿಂದ ನಮ್ಮ ಒಂದು ಸಾವಯವ ಇಂಗಾಲವನ್ನ, ಮಣ್ಣಿನ ಸಾವಯವ ಇಂಗಾಲವನ್ನ ಜಾಸ್ತಿ ಮಾಡ್ಕೋಬಹುದು. ಜೊತೆಗೆ ಮತ್ತೆ ಏನ್ ಮಾಡ್ಬೋದು ಅಂದ್ರೆ ಇದನ್ನ ಬಯೋ ಪೆಸ್ಟಿಸೈಡ್ ಆಗಿ ಬಳಸೋದ್ರಿಂದ, ಅಂದ್ರೆ ಈ ಒಂದು ಗಿಡವನ್ನ ನಾವು ಬೇರೆ ಕಳೆಗಳನ್ನ ನಾಶ ಮಾಡ್ಲಿಕ್ಕೂ ಕೂಡ ಬಳಸ್ಬೋದು, ಅಥವಾ ಬೇರೆ ಕೀಟಗಳನ್ನ ನಾಶ ಮಾಡ್ಲಿಕ್ಕೂ ಕೂಡ ಉಪಯೋಗ ಆಗ್ತಾ ಇದೆ. ಅಂದ್ರೆ ಈ ಗಿಡವನ್ನ ತೆಗೆದು ನಾವು ಒಂದು ಡ್ರಮ್ ನಲ್ಲಿ ಚೆನ್ನಾಗಿ ಕಳಿಯೋ ತರ ಮಾಡಿ, ಅಂದ್ರೆ ಅದು ಚೆನ್ನಾಗಿ ರಸ ಬಿಡೋ ತರ ಮಾಡಿ, ಆ ರಸವನ್ನ ನಾವು ಬೇರೆ ಕಳೆಗಳಿಗೆ, ಅಂದ್ರೆ ಎಸ್ಪೆಷಲಿ ಈ ನೀರಿನ ಮೇಲೆ ಬರ್ತಕ್ಕಂತ ಕಳೆಗಳ ಮೇಲೆ ಸ್ಪ್ರೇ ಮಾಡಿದ್ರೆ, ಸಿಂಪರಣೆ ಮಾಡಿದ್ರೆ ಆ ಕಳೆ ನಾಶ ಆಗೋಂತ ನಿಯಂತ್ರಣದಲ್ಲಿ ಬರತಕ್ಕಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಕೀಟಗಳನ್ನ ಹೋಗ್ಲಾಡ್ಸಕ್ಕೂ ಕೂಡ ನಮ್ಮ ಒಂದು ಅಧ್ಯಯನದ ಪ್ರಕಾರ ಈ ಕೀಟಗಳನ್ನ ಹೋಗ್ಲಾಡ್ಸಕ್ಕೂ ಕೂಡ ಇದ್ರ ಒಂದು ಏನು ಇದನ್ನ ಪಾರ್ಥೇನಿಯಮನ್ನ ಚೆನ್ನಾಗಿ ಅದನ್ನ ಇದನ್ನ ರಸವನ್ನ, ಈ ರಸವನ್ನ ಅದರ ಗಿಡ ಕೀಟ ಬೆಳೆಗಳ ಮೇಲೆ ಸಿಂಪರಣೆ ಮಾಡೋದ್ರಿಂದ, ನಾವು ಕೀಟಗಳನ್ನು ಕೂಡ ಎಸ್ಪೆಷಲಿ ಏನು ಸಕಿಂಗ್ ಪೆಸ್ಟ್ ಅಂತ ಹೇಳ್ತೀವಿ, ಏನು ಎಫಿಡ್ಸ್ ಆಗಿರ್ಬೋದು, ಸಕಿಂಗ್ ಪೆಸ್ಟ್ ಅಂತ ಏನ್ ಹೇಳ್ತೀವಿ, ಇಂಥವನ್ನ ನಾವು ಅವಾಯ್ಡ್ ಮಾಡಕ್ಕೆ ಉಪಯೋಗ ಮಾಡ್ಕೋಬಹುದು. ಮತ್ತೆ ಲಾಸ್ಟ್ ದಾಗಿ ನಾವು ಯಾವ್ದ್ರಲ್ಲೂ ಆಗ್ಲಿಲ್ಲ, ಇದೆಲ್ಲ ಏನು ಸಮಗ್ರವಾಗಿ ಹತೋಟಿ ಮಾಡಕ್ ಆಗ್ಲಿಲ್ಲ ಅಂದಾಗ ಅಷ್ಟೇ ನಾವು ಕೆಮಿಕಲ್ ನ ಮೊರೆ ಹೋಗ್ಬೇಕಾಗುತ್ತೆ. ಅಂದ್ರೆ ಇದು ಓಪನ್ ಫೀಲ್ಡ್ ಅಲ್ಲಿ ಇದ್ರೆ ಬೇರೆ ಕೆಮಿಕಲ್ ನ ಬಳಸ್ಬೇಕಾಗುತ್ತೆ. ಮತ್ತೆ ನಾವು ಬೆಳೆಗಳ ಜೊತೆ ಇದ್ರೆ ಬೇರೆ ಕೆಮಿಕಲ್ ನ ಬಳಸ್ಬೇಕಾಗುತ್ತೆ. ಅಂದ್ರೆ ಬೆಳೆಗಳಲ್ಲಿ ನಾವು ಇದನ್ನ ಹತೋಟಿ ಮಾಡೋದಾದ್ರೆ ನಾವು ರಾಗಿಗಾದ್ರೆ ಬೇರೆ ಕೆಮಿಕಲ್ ನ ಬಳಸ್ಬೇಕು. ಅಂದ್ರೆ ರಾಗಿಯಲ್ಲಿ ನಾವು ಉದಯ ಪೂರ್ವಕ ಕಳೆನಾಶಕಗಳು ಅಂತ ಹೇಳ್ತೀವಿ. ಉದಯ ಪೂರ್ವಕ ಕಳೆನಾಶಕಗಳಾದಂತ ಏನು ಪೆಂಡಮಿಥಿಲಿನ್ ಅಂತ ಹೇಳ್ತೀವಿ, ಬುಟಾಕ್ಲೋರ್ ಅಂತ ಹೇಳ್ತೀವಿ. ಈ ಒಂದು ಕಳೆನಾಶಕಗಳನ್ನ ನಾವು ಬಿತ್ತನೆ ಮಾಡಿದ ಮರುದಿನ ಅಥವಾ ಅದೇ ದಿನ ಬಿತ್ತನೆ ಸಿಂಪಡಣೆ ಮಾಡೋದ್ರಿಂದ ಬೇರೆ ಕಳೆಗಳ ಜೊತೆ, ಬೀಜದ ಜೊತೆ ಇದು ಕೂಡ ಪಾರ್ಥೇನಿಯಂ ಅವಾಯ್ಡ್ ಮಾಡ್ಬೋದು. ಮತ್ತೆ ಓಪನ್ ಫೀಲ್ಡ್ ಅಲ್ಲಿ ಇದನ್ನ ನಾವು ಇದ್ ಮಾಡೋದ್ರಿಂದ, ಓಪನ್ ಫೀಲ್ಡ್ ಅಲ್ಲಿ ತೋಟದಲ್ಲಿ ಇತ್ತು ಅಥವಾ ಬೇರೆ ಗ್ರೌಂಡ್ ಅಲ್ಲಿ ಬೇರೆ ಬೇರೆ ಬೆಳೆಗಳು ಇಲ್ದೇ ಇರೋ ಪ್ರದೇಶದಲ್ಲಿ ಇತ್ತು ಅಂತ ಅಂದಾಗ ಇದನ್ನ ನಾವು ಉದಯೋತ್ತರ ಕಳೆನಾಶಕಗಳನ್ನ ಬಳಸಿ ನಾವು ಹತೋಟಿ ಮಾಡ್ಬೇಕಾಗುತ್ತೆ. ಉದಯೋತ್ತರ ಕಳೆನಾಶಕಗಳಾದ ಗ್ಲೈಫೋಸೇಟ್ ಅಂತ ನಿಮ್ಗೆಲ್ಲ ಗೊತ್ತಿದೆ. ಗ್ಲೈಫೋಸೇಟ್ 41 SL ಅಂತ ಒಂದು ಬರುತ್ತೆ, ರೌಂಡ್ ಅಪ್ ಅಂತ ಹೇಳ್ತೀವಿ ಅದನ್ನ. ಅದನ್ನ ನಾವು 1 ಲೀಟರ್ ನೀರಿಗೆ 10 ml ನಾವು ಅದನ್ನ ಬೆರೆಸಿ ಇದನ್ನ ಹೂವ ಬರೋದ್ಕಿಂತ ಮುಂಚೆನೆ ನಾವು ಇದನ್ನ ಕಂಟ್ರೋಲ್ ಮಾಡಿದ್ರೆ ನಾವು ಇದು ಜಾಸ್ತಿ ಸ್ಪ್ರೆಡ್ ಆಗೋದನ್ನ ನಮ್ಮ ಇಡೀ ಇದಕ್ಕೆ, ಯಾಕೆಂದ್ರೆ ಹಗುರವಾಗಿ ಬೀಜ ಆಗಿರೋದ್ರಿಂದ ಬೇರೆ ಬೇರೆ ಮೂಲಕ ಇದು ಹರಡ್ಬಿಡುತ್ತೆ. ಆದ್ರಿಂದ ಗಾಳಿಯಲ್ಲಿ, ನೀರಲ್ಲಿ, ಹರಡೋದ್ರಿಂದ ಇದನ್ನ ನಾವು ಹೂವು ಬರೋದಕ್ಕಿಂತ ಮುಂಚೆನೆ ನಾವು ಇದನ್ನ ಹತೋಟಿ ಮಾಡಿದ್ರೆ ಬಹಳ ಒಳ್ಳೇದು. ಅದನ್ನ ರೌಂಡ್ ಅಪ್ ಅನ್ನ ಬಳಸ್ಬೋದು, ಅಥವಾ ಓಪನ್ ಫೀಲ್ಡ್ ಅಲ್ಲಿ, ಅಥವಾ ಇನ್ನೊಂದು ಅದೇ ತರ ಒಂದು ಬರುತ್ತೆ, ಏನದು ಸಾಲ್ಟ್ ಅಮೋನಿಯಂ ಇದ್ರು ಯಾವುದು 2,4-D ಅಂತ ಒಂದು ಬರುತ್ತೆ. ಆ 2,4-D ಅನ್ನು ಕೂಡ ನಾವು ಇದನ್ನ ಸ್ಪ್ರೇ ಮಾಡಿ ಇದ್ ಮಾಡ್ಬೋದು. ಆದ್ರೆ ಬೆಳೆಯಲಾದ್ರೆ ಆ ಬೆಳೆಗೆ ತಕ್ಕನಾದ ಸೂಟಬಲ್ ಆಗುವಂತ ಉದಯಪೂರ್ವಕ ಕಳೆನಾಶಕಗಳು ಯಾವ್ದಿದೆ ಅದನ್ನ ನಾವು ಬಳಸಬೇಕು. ಈಗ ಹೇಳ್ದೆ, ನಮ್ಮ ಮೆಕ್ಕೆಜೋಳದಲ್ಲಾದ್ರೆ ನಾವು ಅಟ್ರಜಿನ್ ಬಳಸ್ತೀವಿ. ಅಟ್ರಜಿನ್ ಈ ಒಂದು ಪಾರ್ಥೇನಿಯಂ ಬೀಜವನ್ನು ಹುಟ್ಟೋದನ್ನು ತಡೆದು ಇದು ನಿಯಂತ್ರಣದಲ್ಲಿ ಇಡುತ್ತೆ. ಮತ್ತೆ ನಮ್ಮ ರಾಗಿನಲ್ಲಾದ್ರೆ ರಾಗಿಗೆ ಬಳಸ್ತಕ್ಕಂತ ಬುಟಾಕ್ಲೋರ್ ಆಗಿರ್ಬೋದು ಅಥವಾ ಏನು ಪೆಂಡೆಮಿಥಿಲಿನ್ ಆಗಿರ್ಬೋದು, ಆ ಒಂದು ಕಳೆಯನ್ನ ಬೀಜವನ್ನ ಹುಟ್ಲೇರ್ದರ ತರ ಮಾಡಿ ಅದನ್ನ ನಿಯಂತ್ರಣದಲ್ಲಿ ಇಡೋ ತರ ಮಾಡುತ್ತೆ. ಅಂದ್ರೆ ಈ ಒಂದು ಕೆಮಿಕಲ್ ಬಳಸೋದ್ಕಿಂತ ಮುಂಚೆ ಈ ಒಂದು ಸಮಗ್ರವಾಗಿ ಈ ಒಂದು ವಿಡಿಯೋವನ್ನ ಈ ಒಂದು ಏನು ಕಳೆಯನ್ನ ಹತೋಟಿ ಮಾಡೋದು, ಸಮಗ್ರವಾಗಿ ಹತೋಟಿ ಮಾಡೋದು ಬಹಳ ಮುಖ್ಯ ಅನ್ಸುತ್ತೆ. ಯಾಕೆ ಅಂತಂದ್ರೆ ಇದನ್ನ ಹೂವು ಬರೋದಕ್ಕಿಂತ ಮುಂಚೆ ಭೂಮಿಗೆ ಅಲ್ಲೇನೆ ಉಳುಮೆ ಮಾಡೋದ್ರಿಂದ, ಅಲ್ಲೇ ಉಳುಮೆ ಮಾಡೋದ್ರಿಂದ ಬಹಳಷ್ಟು ನಿಯಂತ್ರಣದಲ್ಲಿ ಇಟ್ಬಿಡ್ಬೋದು. ಜೊತೆಗೆ ಏನು ಇದನ್ನ ಅಲ್ಲೇ ಉಳುಮೆ ಮಾಡಕ್ ಆಗ್ಲಿಲ್ಲ ಅಂದಾಗ ಕೈಯಲ್ಲಿ ಅದನ್ನ ಕಿತ್ಕೊಂಡು, ಕೈಯಲ್ಲಿ ಕಿತ್ತು ಅದನ್ನ ಒಂದು ಕಾಂಪೋಸ್ಟ್ ಆಗಿ ಬಳಸೋದ್ರಿಂದ ವರ್ಮಿ ಕಾಂಪೋಸ್ಟ್ ಕೂಡ ಅದರಲ್ಲಿ ಮಾಡ್ಬೋದು. ಅದು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಗೆ ವರ್ಮಿ ಕಾಂಪೋಸ್ಟ್ ಮಾಡ್ಬೇಕು, ಕಾಂಪೋಸ್ಟ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೇನೆ. ಈ ರೀತಿ ಒಂದು ಸಮಗ್ರ.